Chikmagalur ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಚ್ ಡಿ ತಮ್ಮಯ್ಯನವರ ಹುಟ್ಟುಹಬ್ಬವನ್ನು ಅವರ ತವರಿನ ಗ್ರಾಮಸ್ಥರು ಮತ್ತು ಎಚ್ ಡಿ ತಮ್ಮಯ್ಯ ಅಭಿಮಾನಿ ಬಳಗದವರು ಪಟಾಕಿ ಹೊಡೆದು, ಬೃಹತ್ ಗಾತ್ರದ ಪುಷ್ಪಮಾಲೆಯನ್ನು ಅರ್ಪಿಸಿ, ಕೇಕ್ ಕತ್ತರಿಸಿ ಸಂಭ್ರಮದಿಂದ ಆಚರಿಸಿದರು.
ಆಯ್ತಾ? ಇದು ವಿಜಯ್, ಇನ್ನೊಂದು ಮಾಡು. ಆಯ್ತಾ?
ಚೂರು ಹಿಂದೆ ಹೋಗಿ ಅಣ್ಣ, ಹಂಗೆ. ಏನಣ್ಣ, ತೆಗೆಬೇಡ ಫೋಟೋ.
ಅವ್ರಿನ್ನೇನ್ ಮಾಡ್ತಾರೆ ನೋಡಕ್ಕೆ.
ಅವ್ರಿಗೆ ಕೇಕ್ ಕೊಟ್ರೆ ಆಯ್ತು. ಈ ಕಡೆ ತಿರುಗಿ, ತಿರುಗಿ ಈ ಕಡೆ. ಈ ಕಡೆ ನೋಡಿ, ಈ ಕಡೆ. ಹೋಗ, ನೀನ್ ಹೋಗ, ನೀನ್ ಹೋಗ, ಕುತ್ಕೊಳ್ಳ ಅಲ್ಲಿ.
ಮರ ಅವ್ನು ನೀನಾಯ್ತು ಆಯ್ತದೆ ಯಾವ ಕೆಲಸ ಅವನು.
ಎಲ್ಲ ಬರ್ತದೆ. ಯಾರು ತಿನ್ಸೋದು ಯಾರು?
ಹುಟ್ಟುಹಬ್ಬದ ಪ್ರಯುಕ್ತ ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಪುರಾಣ ಪ್ರಸಿದ್ಧ ಹಿರೇಮಗಳೂರು ಕೋದಂಡರಾಮಚಂದ್ರ ಸ್ವಾಮಿ ದೇವಸ್ಥಾನಕ್ಕೆ ತೆರಳಿ ದೇವರ ಆಶೀರ್ವಾದ ಪಡೆದು ಪುನೀತರಾದರು. ನಮ್ಮೂರಿನ ಮನೆಮಗ, Chikmagalur ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಚ್ ಡಿ ತಮ್ಮಯ್ಯ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ಜಿಲ್ಲೆಯ ಜನರ ಕಷ್ಟಗಳಿಗೆ ಧ್ವನಿಯಾಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಲಿ ಎಂದು ದೇವರಲ್ಲಿ ಕೋದಂಡರಾಮಚಂದ್ರ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ಹಿರೇಮಗಳೂರು ಕಣ್ಣನವರು ಪ್ರಾರ್ಥಿಸಿದರು.
ಚಂದ್ರನ ಸನ್ನಿಧಿಯಲ್ಲಿ ಸಮರ್ಪಿಸುವ ಸಂಕಲ್ಪ ಕ್ರಿಯಾ ಸಿದ್ಧಿರಸ್ತು. ಅವರ ಸಂಕಲ್ಪಿತ ಪ್ರಾರ್ಥನೆಗೆ ನಿತ್ಯಶ್ರೀ ನಿತ್ಯಮಂಗಳ.
ಹುಟ್ಟುಹಬ್ಬದ ಪ್ರಯುಕ್ತ ಎಚ್ ಡಿ ತಮ್ಮಯ್ಯ ಅಭಿಮಾನಿ ಬಳಗದ ವತಿಯಿಂದ ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಿಸಲಾಯಿತು ಮತ್ತು ಜಿಲ್ಲಾಸ್ಪತ್ರೆಯಲ್ಲಿ ರಕ್ತದಾನ ಶಿಬಿರವನ್ನು ನಡೆಸಲಾಯಿತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬವನ್ನು ತವರಿನ ಜನರು ಇಷ್ಟು ವಿಜೃಂಭಣೆಯಿಂದ ಆಚರಿಸುತ್ತಿರುವುದು ನನಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಊರಿನ ನನ್ನೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅವರ ಪ್ರೀತಿಯಿಂದ ನನ್ನನ್ನು ಸಂಘ ಸಂಸ್ಥೆಗಳ ಮುಖಾಂತರ, ನಗರಸಭೆ ಮುಖಾಂತರ ಇವತ್ತು Chikmagalur ಶಾಸಕರವರೆಗೂ ತೆಗೆದುಕೊಂಡು ಹೋಗಿರ್ತಕ್ಕಂಥ ನನ್ನ ಹುಟ್ಟೂರಿನ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದು. ಬಹುಶಃ ಜಾತ್ಯತೀತವಾಗಿ ನಮ್ಮ ಹಿರೇಮಗಳೂರಿನಲ್ಲಿ ನನ್ನನ್ನು ಬಹಳ ಪ್ರೀತಿಯಿಂದ ಮನೆ ಮಗನಂತೆ ಕಂಡಿದ್ದಾರೆ. ಅವರ ಆಸೆಯಂತೆ ರಾಜಕಾರಣದಲ್ಲಿ ಬೆಳೆದು ನಮ್ಮ ಊರು, ನಮ್ಮ ಕ್ಷೇತ್ರಕ್ಕೆ ಸಾರ್ವಜನಿಕರಿಗೆ ಉಪಯೋಗ ಆಗುವಂಥ ಕೆಲಸವನ್ನು ಶ್ರೀ ಕೋದಂಡರಾಮನ ಮತ್ತು ನಮ್ಮ ಊರಿನ ಎಲ್ಲ ವಿವಿಧ ಎಲ್ಲ ಹಲವಾರು ದೇವತೆಗಳ ದೇವರುಗಳ ಆಶೀರ್ವಾದದಿಂದ ಮಾಡಲಿಕ್ಕೆ ಅವರ ಆಶೀರ್ವಾದ ಇದ್ದರೆ ಖಂಡಿತ ಕ್ಷೇತ್ರಕ್ಕೆ, ಊರಿಗೆ ನಾನು ಬಡವರ ಪರ ಕೆಲಸ ಮಾಡ್ತೇನೆ ಅಂತೇಳಿ ನನ್ನ ಮೇಲೆ ಇಷ್ಟೊಂದು ಪ್ರೀತಿ ಇಟ್ಕೊಂಡಿರ್ತಕ್ಕಂಥ ನಮ್ಮ ಊರಿನ ಎಲ್ಲ ನನ್ನ ಸಹೋದರ ಸಹೋದರರಿಗೆ ನಾನು ಬದುಕಿರೋವರೆಗೂ ಚಿರಋಣಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಈ ದಿನ ನಮ್ಮ ಹಿರೇಮಗಳೂರಿನ ಶಾಸಕರಾದ ಎಚ್ ಡಿ ತಮ್ಮಯ್ಯನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಈ ಭೂಮಿಕಾ ಚಾನೆಲ್ನವರು ನಮ್ಮ ಗ್ರಾಮಕ್ಕೆ ಬಂದು ತಮ್ಮಯ್ಯನವರ ಜನ್ಮ ದಿನಾಚರಣೆಯನ್ನು ಆಚರಿಸುವಂತದನ್ನ ಈ ದಿನ ಟೆಲಿಕಾಸ್ಟ್ ಮಾಡ್ತಾರೆ. ಅವರು ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ನಮ್ಮ ಗ್ರಾಮದ ಮಗನಾದ ಎಚ್ ಡಿ ತಮ್ಮಯ್ಯನವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸುತ್ತಾ, ಅವರ ಅಭಿವೃದ್ಧಿ ಕೆಲಸಗಳು ಹೀಗೆ ಮುಂದುವರಿತಾ ಹೋಗ್ಲಿ ಅಂತ ಆಶಿಸ್ತಾ, ಮುಂದೆ ಅವರಿಗೆ ಒಂದು ಶಾಸಕ ಸ್ಥಾನದಿಂದ ಒಂದು ಸಚಿವ ಸ್ಥಾನ ಸಿಗ್ಲಿ ಅಂತ ನಾವು ಬಯಸ್ತಾ ಇದೀವಿ. ಈ ಶ್ರೀರಾಮನ ಆಶೀರ್ವಾದ ಅವ್ರ ಮೇಲಿರ್ಲಿ ಅಂತ ಈ ದಿನ ಎಲ್ಲರ ಈ ಗ್ರಾಮಸ್ಥರ ಪರವಾಗಿ ನಾನು ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಭಾರತ್.
Chikmagalur ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಹಿರೇಮಗಳೂರಿನ ಊರಿನ ಮನಮಗರಾದಂತ ಎಚ್ ಡಿ ತಮ್ಮಯ್ಯನವರ ಹುಟ್ಟುಹಬ್ಬದ ಸಂದರ್ಭ. ಈ ಸಂದರ್ಭದಲ್ಲಿ ಅವರು ಇಂದು ಹಿರೇಮಗಳೂರಿಗೆ ಆಗಮಿಸಿ ಶ್ರೀ ಕೋದಂಡರಾಮಚಂದ್ರ ಸ್ವಾಮಿಯಲ್ಲಿ ಪೂಜೆ ಸಲ್ಲಿಸಿ ಇವತ್ತು ಅಲ್ಲಿ ಶ್ರೀರಾಮನ ಆಶೀರ್ವಾದ ಪಡೆದಿದ್ದಾರೆ. ಇವತ್ತು ಅವರಿಗೆ ಹಿರೇಮಗಳೂರಿನ ಎಲ್ಲ ಸಮಸ್ತ ನಾಗರಿಕರು, ಯುವಕರು, ಅವರ ಬಂಧುಗಳು, ಅವರ ಹಿತೈಷಿಗಳು, ಅವರ ಸ್ನೇಹಿತರು, ಆತ್ಮೀಯರು ಎಲ್ಲರೂ ಸೇರಿ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಹಿರೇಮಗಳೂರಲ್ಲಿ ಅದ್ದೂರಿಯಾಗಿ ಕೋರಿದ್ದೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ಮುಂದಿನ ಆಡಳಿತ ವ್ಯವಸ್ಥೆಯಲ್ಲಿ ಜನಪರವಾಗಿ ಕೆಲಸವನ್ನು ಮಾಡಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿ ಮುಂದಿನ ಬಾರಿ ಕೂಡ ಅವರು MLA ಶಾಸಕರಾಗಿ ಹೊರಹೊಮ್ಮಲಿ. ಅವರ ಸಲಹೆ ಸಹಕಾರ ನಮಗೂ ಕೂಡ ಬಹಳ ಅಗತ್ಯವಿದೆ. ಹಾಗೂ ಈ ಕ್ಷೇತ್ರದ ಜನರ ಸಹಕಾರ ಬಹಳ ಕೂಡ ಅವರಿಗೆ ಅವಶ್ಯಕತೆ ಇದೆ. ಆದ್ರಿಂದ ಅವರು ಮುಂದಿನ ದಿನಗಳಲ್ಲೂ ಕೂಡ ಶಾಸಕರಾಗಿ ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ಆಶಿಸುತ್ತಾ ಅವರ ಹುಟ್ಟುಹಬ್ಬದ ಶುಭಾಶಯವನ್ನು ಹೃದಯಪೂರ್ವಕವಾಗಿ ನಾನು ಕೋರ್ತಾ ಅಂತ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.
ನನ್ನ ಊರಿನ ಅಚ್ಚುಮೆಚ್ಚಿನ ಈ ಊರಿನ ಹುಟ್ಟಿದ ಮಗ ಎಚ್ ಡಿ ತಮ್ಮಯ್ಯಣ್ಣರು ಇವತ್ತ ಹುಟ್ಟಿದ ಹಬ್ಬದ ದಿವಸ. ಆ ದಿವಸದ ಪರವಾಗಿ ಇಡೀ ಅವರಿಗೆ ಭಗವಂತ ದೀನ ದಲಿತರ ಪರ ನಿಂತಿದ್ದಕ್ಕೆ, ಸಣ್ಣದ್ರಿಂದ ಅಭಿವೃದ್ಧಿ ಕಾರ್ಯನ ಕೈ ಎತ್ಕೊಂಡು ಬಂದಿದ್ದ ಮತದಾರರು ಈ ಕ್ಷೇತ್ರದಲ್ಲಿ ಅವರನ್ನು ಗುರುತಿಸಿ ಇವತ್ತಿನ ಸಂದರ್ಭದಲ್ಲಿ ಅಂತ ಪ್ರಭಾರಿ ಆಪೋಸಿಟ್ ನಾಯಕನ ಎದುರುಗಡೆ ಇವತ್ತು ವಿಧಾನಸಭೆಗೆ ಆಯ್ಕೆ ಆಗಿರೋದು ಅದು ಸುಲಭದ ಮಾತಲ್ಲ. ಅವ್ರು ನಡ್ಕೊಂಬಂದಂತ ಹಾದಿ, ಅವ್ರು ಬೆಳೆದಂತ ದಾರಿ, ಅವ್ರು ಮಾಡಿದ ದಾನ ಧರ್ಮ, ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಕಿರಿಯ ವಯಸ್ಸಿನಲ್ಲಿ ಹಿರಿಯ ಸಾಧನೆ ಮಾಡ್ಕೊಂಡ್ ಬಂದಂತ ಎಚ್ ಡಿ ತಮ್ಮಣ್ಣವರು ಇವತ್ತು ನಮ್ಮೂರಿನ ಹೆಸರನ್ನ ರಾಜ್ಯದ ಉದ್ದಗಲಕ್ಕೆ ಕೊಂಡೊಯ್ಯುವಂತ ಕೆಲಸನ ಅವ್ರು ಮಾಡಿದ್ದಾರೆ ಶಾಸಕರಾಗಿ.
Chikmagalur ವಿಧಾನಸಭಾ ಕ್ಷೇತ್ರದ ಶ್ರೀಯುತ ಜನಪ್ರಿಯ ಶಾಸಕರಾದಂತಹ ಎಚ್ ಡಿ ತಮ್ಮಯ್ಯಣ್ಣರವರ ಅಭಿಮಾನಿಗಳ ಬಳಗದ ವತಿಯಿಂದ ಈ ದಿನ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಎಲ್ಲರೂ ಅಭಿಮಾನಿಗಳ ಬಳಗದ ವತಿಯಿಂದ ಹಾಗೂ ಈ ದಿನ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಹಿರೇಮಗಳೂರಿನ ಮನೆ ಮಗ ಹಾಗೂ ಚಿಕ್ಕಮಗಳೂರಿನ ಜನಪ್ರಿಯ ಶಾಸಕನಾಗಿ ಇನ್ನೂ ಎತ್ತರವಾಗಿ ಬೆಳೆಯಲಿ ಅಂತ ಆಶಿಸುತ್ತಾ.
ಈ ಸಂದರ್ಭದಲ್ಲಿ ಎಚ್ ಡಿ ತಮ್ಮಯ್ಯ ಅಭಿಮಾನಿ ಬಳಗದ ರಾಜು, ಹಾಲೇಶ್, ಚಂದ್ರು, ಸಂಜು, ಹಿರೇಮಗಳೂರು ರಾಮಚಂದ್ರ, ಜಗದೀಶ್, ಸುರೇಶ್ ಹಾಗೂ ಇನ್ನಿತರ ಗ್ರಾಮಸ್ಥರು ಉಪಸ್ಥಿತರಿದ್ದರು.